Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಾಮಾಜಿಕ ನ್ಯಾಯದ ಅಧಿಕಾರರು, ದೇಶ ಕಂಡಂತ ಅಪ್ರತಿಮ ರಾಜಕಾರಣಿ, ಹಿಂದುಳಿದ ವರ್ಗಗಳ ಆರಾಧ್ಯ ದೈವ ದೇವರಾಜ ಅರಸುರವರ ನೂರ ಹತ್ತನೇ ಜಯಂತ್ಯೋತ್ಸವದ ಜೊತೆಗೆ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, ಈ ದೇಶ ಕಂಡಂತ ಮೇಧಾವಿ ರಾಜಕಾರಣಿ ಇಂದಿರಾ ಗಾಂಧಿಯವರ ಮಗನಾದ ರಾಜೀವ್ ಗಾಂಧಿಯವರ ಜನ್ಮದಿನೋತ್ಸವವನ್ನು ಹೌದು. ಇಬ್ಬರು ಜನ್ಮದಿನೋತ್ಸವಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತಾ, ವೇದಿಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ತಾಲೂಕಿನ ದಂಡಾಧಿಕಾರಿಗಳಂತ ಗೀತಮ್ಮನವರೇ, ಹಿರಿಯ ಹಿರಿಯರಾದಂಥ ಸ್ವತಂತ್ರ ಹೋರಾಟಗಾರರಂತ ಶ್ರೀನಿವಾಸ್ ಗೌಡ್ರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರಾದಂಥ ಅಮಾನುಲ್ಲಾ ಅವರೇ, ಜಯಪ್ಪನವರೇ, ಸುಬ್ರಹ್ಮಣ್ಯ ಅವರೇ, ಜಯರಾಮ್ ರೆಡ್ಡಿ ಅವರೇ, ರಾಮಕೃಷ್ಣ ಅವರೇ, ವಿಜಯಕುಮಾರ್ ಅವರೇ, ಎಲ್ಲ ಮುಖಂಡರೇ, ತಾಲೂಕಿನ ಮುಖಂಡರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿ ಮಿತ್ರರೇ, ಏನಿವತ್ತು ನಮ್ಮ ಜಯಪ್ಪ, ಜಯರಾಮ್ ರೆಡ್ಡಿ, ವಿಜಯಕುಮಾರ್ ಎಲ್ಲ ಸವಿಸ್ತಾರವಾಗಿ ತಮ್ಗೆ ಹೇಳಿದ್ದಾರೆ. ಏನಿವತ್ತು ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲಿ ಕೇವಲ ಅರವತ್ತಾರು ವರ್ಷಗಳು ಮಾತ್ರ ಅವರು ಬದುಕಿದ್ರು. ಆ ಅರವತ್ತಾರು ವರ್ಷಗಳ ಸೇವಾವಧಿಯಲ್ಲಿ ಈ ರಾಜ್ಯ ಕಂಡಂತ ನಮ್ಮ ಹಿರಿಯನಾದಂಥ ಪಿ ಎಂ ರಂಗನಾಥ್ ಅವರು ಬರ್ತಾರೆ. ಇಲ್ಲಿ ಇಲ್ಲೊಂದು ಸೇರ್ಕೊಳ್ಳಿ ರಂಗನಾಥ್, ಈ ಕಡೆ ಬಾ, ಈ ಕಡೆ ಬಾಣ. ನಮ್ಮ ಹಿರಿಯ ಮುಖಂಡರಾದಂಥ ಪಿ ಎಂ ರಂಗನಾಥ್ ಅವರು, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಯಾಕೆ ಇವತ್ತು ದೇವರಾಜ ಅರಸುವನ್ನ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಅವರು ಮಾಡಿದಂಥ ಸೇವಾ ಕಾರ್ಯಗಳು ಇವತ್ತು ಜೀತ ಪದ್ಧತಿ ಇರ್ಬೋದು. ಇವತ್ತು ಇಪ್ಪತ್ತ ಮೂರನೇ ತಾರೀಕು ಏನು ಈ ಸಮಾಜದ ಹಿರಿಯ ಮುಖಂಡರು, ಹಿಂದುಳಿದ ವರ್ಗಗಳ ನೇತಾರರಾದಂಥ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡಿದ್ರು, ಸಾವಿರಾರು ಎಕರೆಗಳು ಏನು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ರು. ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಮಾಡಿದ್ರು. ಇನ್ನೂ ರೈತರಿಗೆ ತಪ್ಪಿಲ್ಲ, ಇನ್ನೂ ಕೇಸುಗಳು ಹಾಕೊಂಡು ಇನ್ನೂ ಅದೇ ಕಾರ್ಯಕ್ರಮವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಹಿಂದುಳಿದ ವರ್ಗಗಳ ಚಳುವಳಿಯಿಂದ, ಅಹಿಂದ ಚಳುವಳಿಯಿಂದ. ಅದಕ್ಕೆ ಮುಂದಿನ ನೇತೃತ್ವ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಸಿದ್ದರಾಮಯ್ಯನು ಆ ಸಭೆ ಕರೆಯಬೇಕು ಮುಂದಿನ ದಿನಗಳಲ್ಲಿ ಅಂತ ಈ ಪೂರ್ವಭಾವಿ ಸಭೆ ಇಟ್ಕೊಂಡಿದ್ವಿ. ಯಾಕೆಂದ್ರೆ ಇವತ್ತೂ ರೈತರಿಗೆ ಅಲ್ಲಿ ಏನು ಉಳ್ತಾ ಇದ್ರು, ಇವತ್ತು ಈ ಕೆಲವು ಕಾಯ್ದೆಗಳು ಬಂದು ಅರಣ್ಯ ಕಾಯ್ದೆಗಳು ಇವತ್ತೂ ರೈತರಿಗೆ ತೊಂದರೆ ಆಗ್ತಾ ಇದೆ. ಆ ಭಾಗದಲ್ಲಿ ಕೆಲವರು ಜಮೀನು ಹೋಗಿದೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಕೆಲವರು ಜಮೀನು ಉತ್ಕೊಳ್ತಾ ಇದ್ದಾರೆ, ಇವಾಗ ಕಿತ್ಕೋತಾ ಇದ್ದಾರೆ. ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಇದನ್ನ ಮೊದಲೇ ದೇವರಾಜ ಅರಸು ಅವರ ದೂರದೃಷ್ಟಿ ಆ ಕಾಲದಲ್ಲಿ ಉಳುವನೆ ಭೂಬಡಿಯ ಮಾಡುವ ಒಂದು ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಇವತ್ತು ಅವ್ರನ್ನ ಯಾಕೆ ನೆನೆಸ್ಕೋತೀವಿ ಅಂತಂದ್ರೆ, ಅದೇ ಅವರ ಹಾದಿಯಲ್ಲೇ ಕೂಡ ಇವತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿಮೂರು ಹದಿನೆಂಟು ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಹಾದಿಯಲ್ಲಿ ನಡ್ಕೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಐದು ಗ್ಯಾರಂಟಿಗಳಿರ್ಬೋದು, ಇವತ್ತು ಹೆಚ್ಚಿನ ರೀತಿಯಲ್ಲಿ ಐದು ಗ್ಯಾರಂಟಿಗಳು ಸಿಗ್ತಾ ಇರೋದು ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ದೂರದೃಷ್ಟಿ, ದೇವರಾಜ ಅರಸರ ದೂರದೃಷ್ಟಿ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಯಾಕೆಂದ್ರೆ ಇನ್ನು ಮೇಡಮ್ನವ್ರು ಮಾತಾಡೋರಿದ್ದಾರೆ, ಇನ್ನು ಪಲ್ಲಕ್ಕಿ ಊರು ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಹೋದ ಪೂರ್ವ ಸಭೆಯಲ್ಲಿ ಹೇಳಿದ್ವಿ. ಯಾಕೆಂದ್ರೆ ಬರೀ ನಾವಿಲ್ಲಿ ಭಾಷಣ ಮಾಡಿ ಹೊರಟ್ಬಿಡ್ತಾ ಇದ್ವಿ. ಈ ಸಲ ಒಂದು ಪಲ್ಲಕ್ಕಿ ಆದ್ರೂ ಮಾಡಿ ಆ, ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ. ನಮ್ಮ ಮುನ್ಸಿಪಲ್ ಆಫೀಸ್ ಅವರು ಪಲ್ಲಕ್ಕಿ ಮಾಡಿ ತಂದಿದ್ದಾರೆ, ಅದಕ್ಕೂ ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸೋಣ. ಇಷ್ಟು ಮಾತಾಡಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನಾವು.
ದೇವರಾಜ ಅರಸು ಅವ್ರಿಗೆ, ದೇವರಾಜ ಅರಸು ಅವ್ರಿಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ರಘುನಾಥರವರೇ, ಸತೀಶ್ ಅವರೇ, ನಮ್ಮ ಸಾರಾದಂಥ ಜಯರಾಮ್ ಅವರು ನನಗೆ ಅವ್ರ ಗುರುಗಳು, ಮತ್ತೆ ಹಿರಿಯ ಸ್ವತಂತ್ರ ಹೋರಾಟಗಾರರು, ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಹಿರಿಯ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು, ಅಧಿಕಾರಿ ವರ್ಗದವರು, ಸೊ ಎಲ್ಲರಿಗೂ ಕೂಡ ನೂರ ಹತ್ತನೇ ದೇವರಾಜ ಅರಸರ ಜಯಂತಿಯ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಆಡಳಿತವನ್ನ ಮಾಡಿ ಹೋಗ್ತಾರೆ. ಆದ್ರೆ ಇವತ್ತು ನಾವು ದೇವರಾಜ ಅರಸರವರ ಆಡಳಿತವನ್ನ ನೆನಪಿಸ್ಕೊಂಡು ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಅದ್ದೂರಿಯಾಗಿ ಆಚರಣೆ ಮಾಡಿ ಅವರ ಒಂದು ಸಮಾಜಮುಖಿ ಕಾರ್ಯಗಳನ್ನ, ಕೊಡುಗೆಗಳನ್ನ ನಾವಿವತ್ತು ನೆನೆಸ್ಕೊಂತಾ ಇದೀವಿ. ಯಾಕಂದ್ರೆ ಅವರು ಮಾದರಿಯಾದಂತಹ ಆಡಳಿತವನ್ನ ಕೊಟ್ಟಿದ್ದಾರೆ. ದೇವರಾಜ ಅರಸರವರ ಒಂದು ರಾಜಕೀಯ ಜೀವನ ಜಯಚಾಮರಾಜ ಒಡೆಯರವರ ಕಾಲದಲ್ಲಿ ಪ್ರಾರಂಭ ಆಗುತ್ತೆ. ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಏಳು ವರ್ಷಗಳ ಕಾಲ ಸದಸ್ಯರಾಗಿರ್ತಾರೆ. ಮೈಸೂರು ಸಾಮ್ರಾಜ್ಯದಲ್ಲಿ ಜಯಚಾಮರಾಜ ಒಡೆಯರವರ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಇವರು ದೇವರಾಜ ಅರಸರವರು ಏಳು ವರ್ಷಗಳ ಕಾಲ ಸದಸ್ಯರಾಗಿರ್ತಾರೆ. ಸೊ ಅಲ್ಲಿಂದ ಅವರ ರಾಜಕೀಯ ಜೀವನ ಶುರುವಾಗ್ತದೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಕೂಡ ದೇವರಾಜ ಅರಸರವರು ಭಾಗವಹಿಸ್ತಾರೆ. ಹೀಗೆ ಸ್ವತಂತ್ರ ಸಂಗ್ರಾಮದಲ್ಲೂ ಕೂಡ ಅವರ ಪಾತ್ರ ಇತ್ತು. ಆ ನಂತರ ಮೈಸೂರು ಸಾಮ್ರಾಜ್ಯ ಬಹಳಷ್ಟು ನಮ್ಮ ಪ್ರಾಂತ್ಯಗಳಾಗಿ ಬಹಳಷ್ಟು ಕಡೆ ಒಡೆದು ಹೋಗಿತ್ತು. ಸೊ ಮೈಸೂರು ಸಾಮ್ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರನ್ನ ನಾಮಕರಣ ಮಾಡ್ತಾರೆ. ಆ ಹೆಸರನ್ನ ನಾಮಕರಣ ಮಾಡ್ತಕ್ಕಂಥದ್ದು ಇವರ ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ನಮ್ಮ ಮೈಸೂರು ಸಾಮ್ರಾಜ್ಯ ಕರ್ನಾಟಕ ಆಗಿ ನಮಗೆ ಒಂದು ನಾಮಕರಣ ಆಗ್ತದೆ. ಸೊ ಕರ್ನಾಟಕ ಏಕೀಕರಣದಲ್ಲೂ ಕೂಡ ಇವರ ಪ್ರಯತ್ನ ಮತ್ತೆ ಇವರ ಒಂದು ಆ, ಸಾಧನೆ ಅಮೋಘವಾದಂಥದ್ದು. ಸೊ ಅಲ್ಲಿಂದ ನೆಕ್ಸ್ಟ್ ಸುಧಾರಣೆಗಳ ಕಡೆ ಬರೋದಾದ್ರೆ ಅವರು ಮಾಡಿರ್ತಕ್ಕಂಥ ಸುಧಾರಣೆಗಳೇ ಇವತ್ತು ನಮ್ಮ ನೆಮ್ಮದಿ ಜೀವನಕ್ಕೆ ನಾಂದಿಯಾಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ಉಳುವವನೇ ಭೂ ಒಡೆಯ ಎಂಬತಕ್ಕಂಥ ಒಂದು ನೀತಿಯನ್ನ ಜಾರಿಗೆ ತಗೊಂಬಂದು ಮೊದಲು ಈ ಭೂಮಿಯ ಇದನ್ನ ವಿವಾದಗಳನ್ನ ಇತ್ಯರ್ಥ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯ ಜನ ಕೋರ್ಟ್ ಮೆಟ್ಲು ಹತ್ತೋದು ಬೇಡ ಅಂತ ಹೇಳಿ ಭೂ ನ್ಯಾಯ ಮಂಡಳಿಗಳನ್ನ ರಚನೆ ಮಾಡಿದ್ರು. ವಿಭಾಗ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಇವತ್ತು ನಾವೇನ್ ನೋಡ್ತಾ ಇದೀವಿ, ಭೂ ನ್ಯಾಯ ಮಂಡಳಿಗಳು ಉಳ್ತಕ್ಕಂಥ ಭೂಮಿಗೆ ನಾನೇ ಒಡೆಯ, ಇದನ್ನ ಸರ್ಟಿಫಿಕೇಟ್ ತಗೊಳ್ಳೋದಕ್ಕೆ ನಾವು ಕೋರ್ಟ್ಗಳಿಗೆಲ್ಲ ಅಲಿಬೇಕಾಗಿಲ್ಲ. ನಾವು ಈ ವಿವಾದಗಳನ್ನ ಸಾಮಾನ್ಯ ಜನ ಕೋರ್ಟ್ಗಳಲ್ಲಿ ಬಗೆಹರಿಸ್ಕೊಳ್ಳೋದಕ್ಕಿಂತಲೂ ನಮ್ಮ ನಮ್ಮ ಮಧ್ಯದಲ್ಲೇ, ನಮ್ಮ ಒಂದು ಮುಖಂಡರ ಮಧ್ಯದಲ್ಲೇ ಒಂದು ಕಮಿಟಿ ತರ ಮಾಡ್ಕೊಂಡು ನಾವು ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಇವತ್ತು ನಾಂದಿ ಆಡಿದ್ದಾರೆ. ಇದೇ ಇವತ್ತು ನಮ್ಮ ಭೂ ಸಕ್ರಮೀಕರಣ ಕಮಿಟಿಯಲ್ಲಿ ಇವತ್ತು ಕೂಡ ನಾವು ನೋಡ್ತಾ ಇರ್ತಕ್ಕಂಥದ್ದು. ಸುಮಾರು ಜನ, ನಮ್ಮ ವಿಜಯಣ್ಣ ಅವರು ಹೇಳ್ದಂಗೆ ಸುಮಾರು ಜನ ಜೀತದಾಳುಗಳನ್ನ, ಜೀತ ಮಾಡ್ತಾ ಇರೋರ್ನ ವಿಮುಕ್ತಿಗೊಳಿಸ್ತಾರೆ. ಆ ಪದ್ಧತಿಯನ್ನ ವಿಮುಕ್ತಗೊಳಿಸಿ ಅವರಿಗೆ ಒಂದು ಭೂ ಒಡೆತನದ ಹಕ್ಕನ್ನ ಕೂಡ ಕೊಡ್ತಾರೆ. ಸುಮಾರು ಕನಿಷ್ಠ ಕೂಲಿ ಪದ್ಧತಿ ಆಗ್ಬೋದು, ಮತ್ತೆ ಈ ಜೀತ ಪದ್ಧತಿ ನಿರ್ಮೂಲನ ಆಗ್ಬೋದು, ವಿಧವಾ ವೇತನ ಆಗ್ಬೋದು. ಇವತ್ತು ನಾವು ಏನ್ ಪೆನ್ಷನ್ಸ್ ನೋಡ್ತಾ ಇದೀವೋ ಈ ಪೆನ್ಷನ್ಸ್ನೆಲ್ಲ ಜಾರಿಗೆ ತರೋದಕ್ಕೆ ಮೂಲ ಕಾರಣಕರ್ತರು ದೇವರಾಜ ಅರಸುರವರು. ಸೊ ಇವರ ಒಂದು ಸುಧಾರಣೆಗಳನ್ನ ಹೇಳ್ತಾ ಹೇಳ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ಎಷ್ಟೋ ಒಂದು ಹೇಳ್ತಾನೆ ಹೋಗ್ಬೋದು. ಅಷ್ಟೊಂದು ಸುಧಾರಣೆಗಳನ್ನ ತಗೊಂಡು ಬಂದ್ರು, ಉತ್ತಮವಾದಂತ ಸುಧಾರಣೆಗಳನ್ನ ತಗೊಂಡ್ಬಂದ್ರು. ಇವತ್ತು ಕೂಡ ಹಿಂದುಳಿದ ವರ್ಗದವರು ಎಲ್ಲರೂ ಕೂಡ ಈ ಸೌಲಭ್ಯಗಳನ್ನ ಪಡಿತಾ ಇರೋದು ಅವರ ಒಂದು ಕೊಡುಗೆ. ಸೊ ಅಷ್ಟೊಂದು ಸುಧಾರಣೆಗಳನ್ನ ತಗೊಂಡ್ಬಂದಿದ್ದಾರೆ ಅವರ ಒಂದು ಆದರ್ಶಗಳ ಅಡಿಯಲ್ಲಿ. ಸೊ ಅವರು ಏನ್ ನಮ್ಗೆ ಹಾಕೊಟ್ಟು ಹೋಗಿದ್ದಾರೆ ಜವಾಬ್ದಾರಿಗಳನ್ನ, ಸೊ ಆ ಜವಾಬ್ದಾರಿಗಳನ್ನೆಲ್ಲ ಕೂಡ ನಾವು ನಿಭಾಯಿಸ್ತಾ ಸೊ ನಾವು ಅವರಿಗೆ ಗೌರವವನ್ನ ತಂದ್ಕೊಡ್ಬೇಕು, ಗೌರವವನ್ನ ಕೊಡಬೇಕು ನಾವು ಅವರ ಒಂದು ಇದಕ್ಕೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಅವ್ರಿಗೆ ತಿಳಿಸುವಂತ ಒಂದು ಆ, ವೇದಿಕೆ ಆಗಬೇಕು ಅನ್ನೋದು ನನ್ನ ಒಂದು ಆ, ಅನಿಸಿಕೆನೂ ಇದೆ. ಹಂಗಾಗಿ ಬಹಳಷ್ಟು ಆ, ವಿಚಾರಗಳು ಇನ್ನೂ ಇದಾವೆ. ಆ, ಇನ್ನೂ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗಿದೆ. ಅಣ್ಣನೂ ಅಲ್ಲಿ ಬರ್ಬೇಕಾಗಿದೆ, ಅಲ್ಲಿ ಕಾಯ್ತಾ ಇದ್ದಾರೆ. ಹಂಗಾಗಿ ಆ, ನಾನು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಅಲ್ಲಿ ಹೋಗೋ ಒಂದು ವಿಚಾರವನ್ನು ಇಟ್ಕೊಂಡಿದ್ದರಿಂದ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.